B S N L ಗೆ ಇನ್ನೂರ ಅರವತ್ತೆರಡು ಕೋಟಿ ನಿವ್ವಳ ಲಾಭ. ಹದಿನೇಳು ವರ್ಷದ ಬಳಿಕ ಲಾಭ ಗಳಿಸಿದ B S N L. ಈ ಲಾಭದ ಗುಟ್ಟೇನು? ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ. ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಬಂದಿದ್ದೀನಿ, ಅದು B S N L ಬೆಳವಣಿಗೆ. ಹಾಗಾದ್ರೆ B S N L ಹೇಗೆ ಬೆಳವಣಿಗೆನ ಹೊಂದ್ತಾ ಇದೆ, ಯಾಕೆ ಲಾಭವನ್ನ ಮಾಡ್ಕೊಳ್ತಾ ಇದೆ, ಕಾರಣ ಏನು, ಯಾರು ಕಾರಣ, ಈ ಎಲ್ಲ ವಿಚಾರಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಹಂಚ್ಕೊಳ್ತೀನಿ. ಬನ್ನಿ ಹೋಗೋಣ. ಅದಕ್ಕೂ ಮುನ್ನ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋಗೆ ಹೋಗೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ಈಗ B S N L ಚಂದಾದಾರರು ಎಷ್ಟಿದ್ದಾರೆ? B S N L Tata T C S ಜೊತೆ ಸೇರ್ಕೊಂಡ್ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ತ್ರೈಮಾಸಿಕದೊಟ್ಟಿಗೆ ಎಂಟು ಪಾಯಿಂಟ್ ನಾಲ್ಕು ಕೋಟಿ ಬಳಕೆದಾರರಿದ್ರು. ಆದ್ರೆ ಡಿಸೆಂಬರ್ ತ್ರೈಮಾಸಿಕದಷ್ಟರಲ್ಲಿ ಒಂಬತ್ತು ಕೋಟಿಗೂ ಅಧಿಕ ಆಗಿದ್ದಾರೆ. ಹಾಗಾದ್ರೆ ಈ ಒಂದು ಚಂದಾದಾರರು ಅಂದ್ರೆ B S N L service ಅನ್ನ ತಗೊಳ್ತಕ್ಕಂಥವ್ರು ಯಾಕೆ ದಿನೇ ದಿನೇ ಇಷ್ಟು ಮಟ್ಟದಲ್ಲಿ ಹೆಚ್ಚಾಗ್ತಾ ಇದ್ದಾರೆ? ಕಾರಣ ಏನು? B S N L ಆ ತರ ಮೋಡಿಯನ್ನ ಏನ್ ಮಾಡ್ತಾ ಇದೆ? ಈ ವಿಚಾರಗಳನ್ನ ನಾನು ಮುಂದೆ ನೋಡ್ತೀನಿ, ಬನ್ನಿ. ಮೊದಲನೇದಾಗಿ B S N L mobility service ಬಗ್ಗೆ ನೋಡೋಣ. B S N L mobility service ನಲ್ಲಿ ವಿ ಎಲ್ ಎಲ್ ಮೊದಲನೇದು, ಅಂದ್ರೆ ವೈರ್ಲೆಸ್ ಇನ್ ಲೋಕಲ್ ಲೂಪ್ ಅಂತ. ಇದರಲ್ಲಿ ಸರ್ವಿಸ್ ಅನ್ನ ಹಿಂದೆ ಏನು ಲ್ಯಾಂಡ್ ಲೈನ್ ಇತ್ತೋ ಅದಕ್ಕಿಂತಲೂ ಉತ್ತಮವಾದ ಸರ್ವಿಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ, ಅದು ವೈರ್ಲೆಸ್ ಅಲ್ಲಿ. ಇದು ಒಂದು ಕ್ರಾಂತಿಯನ್ನ ಮಾಡ್ಲಿಕ್ಕೆ ಹೊರಟಿದೆ B S N L. B S N L ಬೆಳೆದಕ್ಕೆ ಮತ್ತೊಂದು ಕಾರಣ ಅಂತ ಹೇಳಿದ್ರೆ F T T H, fibre to home ಅಂತಕ್ಕಂತ ಕೇಬಲ್ ಆಧಾರಿತ ನೆಟ್ವರ್ಕ್. ಇದು ಏನು ಜಿಯೋ, ಏರ್ಟೆಲ್ ಕೊಡ್ತಾ ಇದ್ವು ಸರ್ವಿಸ್ ಅನ್ನ, ಹಾಗೆ ಎಲ್ಲೋ ಒಂದು ಕಡೆ ಕೇಬಲ್ ಆಧಾರಿತವಾಗಿ ಉತ್ತಮವಾದ ಸೇವೆಯನ್ನ ಕೊಡ್ಲಿಕ್ಕೆ ಏರ್ಪಾಟ್ ಮಾಡ್ಕೊಂಡಿದೆ ಈ ಒಂದು ಸರ್ವಿಸ್ ಇಂದ. ಈ ಒಂದು ಸರ್ವಿಸ್ ಇಂದ B S N L live TV ಕೂಡ ಕೊಡ್ತಾ ಇದ್ದಾರೆ. ಅದು ನಿಮ್ಗೆಲ್ಲ ಗೊತ್ತಿದೆ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂತ ಹೇಳಿದ್ರೆ I card ಅಲ್ಲಿ ಹಾಕಿರ್ತೀನಿ ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಇನ್ನು ಮತ್ತೊಂದು ಸರ್ವಿಸ್ ಅಂತ ಹೇಳಿದ್ರೆ L L S, leased line services ಅಂತ. ಇದು ಡಾಟಾವನ್ನ ಕೊಡ್ಬೇಕಾದ್ರೆ ಹೆಚ್ಚು ಹಣವನ್ನ ಪೇ ಮಾಡ್ಬೇಕು ಅಂತೇನಿಲ್ಲ, ಆ ಡಾಟಾದ ಸ್ಪೀಡ್ ಮೇಲೆ ನೀವು ಪೇ ಮಾಡ್ಬೋದು. ಆ ರೀತಿಯಾದ ಒಂದು ಸರ್ವಿಸ್ ಅನ್ನ ಕೊಡುವುದರೊಟ್ಟಿಗೆ ಇದು ಬೆಳವಣಿಗೆಯನ್ನ ಹೊಂದ್ತಾ ಇದೆ. ಪ್ರೀತಿ ವೀಕ್ಷಕರೇ, ಈ ಒಂದು ಸೇವೆಗಳ ಬಗ್ಗೆ ನಾನು ಒಂದು ಡೆಡಿಕೇಟ್ ವಿಡಿಯೋನ ಮತ್ತೊಂದು ಮಾಡ್ತಾ ಇದ್ದೀನಿ, ಅದಕ್ಕಾಗಿ ನೀವು ವೆಯ್ಟ್ ಮಾಡಿ, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಅದರಲ್ಲಿ ಕೊಡ್ತೀನಿ. ಇನ್ನು ಮುಂದಿನ point, B S N L ಬೆಳವಣಿಗೆ ಎಷ್ಟು ಮಟ್ಟದಲ್ಲಿ ಆಗ್ತಾ ಇದೆ, ಯಾವ ಪರ್ಸೆಂಟೇಜ್ ಅಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂತಕ್ಕಂಥದನ್ನ ನೋಡೋದಾದ್ರೆ, B S N L ಎರಡ್ ಸಾವಿರದ ಏಳರಲ್ಲಿ ಮಾತ್ರ ಲಾಭ ಮಾಡಿತ್ತು.
ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕುವರೆಗೂ ನಷ್ಟದಲ್ಲೇ ಬಂತು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ಒಂದು ಆರ್ಥಿಕ ವರ್ಷ ಏನಿದೆ ಇದರಲ್ಲಿ ಲಾಭ ಕಂಡಿದೆ. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ಸಾವಿರದ ಎಂಟು ನೂರು ಕೋಟಿ ನಷ್ಟ ಹೊಂದಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಡಿಸೆಂಬರ್ ತ್ರೈಮಾಸಿಕದಲ್ಲಿ ಇನ್ನೂರ ಅರವತ್ತೆರಡು ಕೋಟಿ ಲಾಭ ಗಳಿಸಿದೆ. ಸುಧಾರಣೆ ಅಲ್ವಾ ಇದು? ಇನ್ನು ಯಾವ ಯಾವ ಸೇವೆನಲ್ಲಿ ಎಷ್ಟೆಷ್ಟು ಪರ್ಸೆಂಟ್ ಬೆಳವಣಿಗೆಯನ್ನ ಹೊಂದ್ತಾ ಇದೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಅವರು ಹೇಳ್ತಾರೆ, ಈ ಮೊಬಿಲಿಟಿ ಸರ್ವಿಸ್ ನಲ್ಲಿ ಶೇಕಡ ಹದಿನೈದು ಪರ್ಸೆಂಟ್ ಬೆಳವಣಿಗೆಯನ್ನ ಹೊಂದ್ತಾ ಇದೀವಿ. ಇನ್ನು ಎಫ್ ಟಿ ಟಿ ಹೆಚ್ ಸೇವೆಯನ್ನ ಕೊಡುವಲ್ಲಿ ಅಂದ್ರೆ ಬ್ರಾಡ್ಬ್ಯಾಂಡ್ ಸೇವೆಯನ್ನು ಕೊಡುವಲ್ಲಿ ಹದಿನೆಂಟು ಪರ್ಸೆಂಟ್ ಬೆಳೆದಿದೆಯಂತೆ. ದೇಶದಲ್ಲಿ B S N L broadband ಅನ್ನ ಈಗ ಹೆಚ್ಚು ಹೆಚ್ಚು ಬಳಸೋದಕ್ಕೆ ಆರಂಭ ಮಾಡಿದ್ದಾರೆ. ಅದ್ರಲ್ಲಿ ಲೈವ್ ಟಿವಿ ಫ್ರೀ ಆಗಿ ನೋಡೋ ಅವಕಾಶ ಬೇರೆ ಬರ್ತಾ ಇದೆ. ಆ ದಿಶೆಯಿಂದಾಗಿ ಹೆಚ್ಚು ಹೆಚ್ಚು ಬಳಸೋದಕ್ಕೆ ಆರಂಭ ಮಾಡ್ತಾ ಇದ್ದಾರೆ ಬಳಕೆದಾರರು. ಇನ್ನು ಲೀಸ್ಡ್ ಲೈನ್ ಸರ್ವಿಸ್ ನಲ್ಲಿ ಶೇಕಡ ಹದಿನಾಲ್ಕು ಪರ್ಸೆಂಟ್ ಬೆಳವಣಿಗೆಯನ್ನ ಕಾಣ್ತಾ ಇದೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಪ್ರೀತಿ ವೀಕ್ಷಕರೇ, B S N L T C S ನ ಸೇರಿದ ಮೇಲೆ ಅಂದ್ರೆ ಟಾಟಾ ಕಂಪನಿಯ ಜೊತೆಗೂಡದ ಮೇಲೆ ಹಂತ ಹಂತವಾಗಿ ಬೆಳೀತಾ ಬರ್ತಾ ಇದೆ. ಲಾಭವನ್ನು ಆಲ್ರೆಡಿ ಕಂಡಿದೆ. ಇದು ದೇಶದ ಜನರು B S N L ನ ಪ್ರೀತಿಸುವ ಕ್ರಮ ಆಗಿದೆ. ಬಹಳ ಹಿಂದೆಯೂ ಕೂಡ B S N L ನ ಅಷ್ಟೇ ಪ್ರೀತಿಸ್ತಾ ಇದ್ರು, ಇವಾಗ ಮತ್ತೆ ಅದನ್ನ ಪ್ರೀತಿಸಲು ಆರಂಭ ಮಾಡಿದ್ದಾರೆ. ಆ ದಿಸೆಯಿಂದಾಗಿ B S N L ಬೆಳೀತಾ ಹೋಗ್ತಾ ಇದೆ. ಹಾಗಾದ್ರೆ ಏನೇನ್ ಸುಧಾರಣೆ ಮಾಡಿಕೊಂಡು ಹೀಗೆ ಬೆಳೀತಾ ಹೋಗ್ತಾ ಇದೆ? ಹಾಗಾದ್ರೆ ನೀವು B S N L ಚಂದಾದಾರರೇ? ನಿಮ್ಮ ಹತ್ರ ಸಿಮ್ ಇದೆಯಾ? ಬ್ರಾಡ್ಬ್ಯಾಂಡ್ ಇದೆಯಾ? ಹಾಗಿದ್ರೆ ತಪ್ಪದೆ ಒಂದು ಕಾಮೆಂಟ್ ಮಾಡಿ, ಇಲ್ಲ ಅಂದ್ರೂ ಕೂಡ ಒಂದು ಕಾಮೆಂಟ್ ಮಾಡಿ. ಇನ್ನು ಹೇಗೆ ಸುಧಾರಣೆ ಹೊಂದ್ತಾ ಇದೆ ಅಂತಕ್ಕಂಥ ನೋಡೋದಾದ್ರೆ ಆಲ್ರೆಡಿ ಫೋರ್ ಜಿ ಬಂದಿದೆ. ಫೋರ್ ಜಿ ಆಲ್ಮೋಸ್ಟ್ ಆಲ್ ಏರಿಯಾಗಳಲ್ಲಿ ಕವರ್ ಆಗ್ತಾ ಇದೆ. ಫೈವ್ ಜಿ ಜನವರಿನಲ್ಲಿ ಎಸ್ಟಾಬ್ಲಿಷ್ ಆಗುತ್ತೆ ಅಂತ ಹೇಳಿದ್ರು, ಆದ್ರೆ ಮುಂದೆ ಹೋಗ್ತಾ ಇದೆ. ಇನ್ನು ಬ್ರಾಡ್ಬ್ಯಾಂಡ್ ಅಂತೂ B S N L broadband ಅಂತೂ ಹೆಚ್ಚು ಹೆಚ್ಚು ಬಳಕೆಯಲ್ಲಿದೆ. ಇನ್ನು ಲೈವ್ ಟಿವಿ ಆಲ್ರೆಡಿ ಮಧ್ಯಪ್ರದೇಶದಲ್ಲಿ ಅದನ್ನ ಚಾಲ್ತಿಗೆ ತಂದಿದ್ದಾರೆ, ಬೇರೆ ಕಡೆಯೂ ಅದನ್ನ ಎಕ್ಸ್ಟೆಂಡ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಜೊತೆಗೆ ಹೆಚ್ಚು ಹೆಚ್ಚು ನೆಟ್ವರ್ಕ್ ಗಳನ್ನ ಸ್ಥಾಪಿಸ್ತಾ ಇದ್ದಾರೆ, ಫಂಡ್ ಗಳನ್ನ ಕೇಂದ್ರದಿಂದ ಕೊಡ್ಲಾಗ್ತಾ ಇದೆ. ಹೀಗೆ ಆದಷ್ಟು ಹೆಚ್ಚು ಹೆಚ್ಚು ಬೆಳಿಲಿಕ್ಕೆ, ಸುಧಾರಣೆ ಆಗ್ಲಿಕ್ಕೆ ಈ ಗ್ರಾಹಕರಿಗೆ ಯಾವ ಸೇವೆಯನ್ನ ಕೊಡ್ಬೇಕೋ, ಅತ್ಯಂತ ಕಡಿಮೆ ರೀಚಾರ್ಜ್ ಅಲ್ಲಿ ಹೆಚ್ಚು ಹೆಚ್ಚು ಸೇವೆಯನ್ನ ಕೊಡ್ಬೇಕೋ ಎಲ್ಲವನ್ನ ಕೊಡ್ತಾ ಇದೆ. ಅಂದ್ರೆ ಜಿಯೋ ಆಗ್ಬೋದು, ಏರ್ಟೆಲ್ ಆಗ್ಬೋದು, ವಿ ಐ ಆಗ್ಬೋದು, ಇವುಗಳಿಗೆ ಟಕ್ಕರ್ ಕೊಡ್ತಾ ಇದೆ. ಇದೆಲ್ಲವನ್ನ ನಾವು ದೇಶದಲ್ಲಿ ಗಮನಿಸ್ತಾ ಇದೀವಿ ಅಂತಕ್ಕಂಥದ್ದನ್ನ ಈ ಹೊತ್ತಲ್ಲಿ ನಿಮ್ಗೆ ಪರಿಚಯ ಮಾಡ್ಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಈ ವಿಡಿಯೋನ ನಿಮ್ಗಾಗಿ ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ನೀವು B S N L ನ ಬಳಸ್ತಾ ಇದ್ದೀರಾ ಇಲ್ವಾ ಅಂತಕ್ಕಂಥದ್ದನ್ನ ತಪ್ಪದೆ ಕಾಮೆಂಟ್ ಮಾಡಿ, ಹಾಗೂ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗತ್ತೆ ಶೇರ್ ಮಾಡಿ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.